ಡಾಕ್ಟರ್ ಪದ್ಮಾನಂದ ಗಾಯಕ್ವಾಡ್ ಇಪ್ಪತ್ತೆರಡು ಲಕ್ಷಕ್ಕೂ ಅಧಿಕ ಹಣ ದುರ್ಬಳಕೆ ಮಾಡಿದ್ದು ಕೂಡಲೇ ಅಮಾನತು ಮಾಡಿ ಬೀರೇಶ್ ಚಿರತೆನೂರ್ ಆಗ್ರಹಿಸಿದ್ದಾರೆ. ಡಾಕ್ಟರ್ ಪದ್ಮಾನಂದ ಗಾಯಕ್ವಾಡ್ ಅವರ ಮೇಲೆ ಹಲವು ಆರೋಪಗಳಿದ್ದರೂ ಸಹಿತ, ಸರ್ಕಾರದ ಹಣ ಲೂಟಿ ಮಾಡಿದರೂ ಸಹಿತ ರಾಜಕೀಯ ಮತ್ತು ಮೇಲಾಧಿಕಾರಿಗಳ ಷಡ್ಯಂತ್ರದಿಂದ ಅವರನ್ನ ತಾಲೂಕದಿಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಭ್ರಷ್ಟಾಚಾರಿ ಅಧಿಕಾರಿಯನ್ನ ಉನ್ನತ ಸ್ಥಾನಕ್ಕೆ ಏರಿಸುವುದು ಎಷ್ಟರ ಮಟ್ಟಿಗೆ ಸರಿ? ಹೌದು, ಶಹಾಪುರ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾಗಿ, ಮೂಳೆ ಮತ್ತು ಕೀಲು ತಜ್ಞರಾಗಿ, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿ ಎಂದು ಪದೋನ್ನತಿ ಹೊಂದಿ ಹಾಗೂ ಡಿಎಚ್ಒ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಹಾಗೂ ರಾಷ್ಟ್ರೀಯ ಅಂಧತ್ವ ಅಧಿಕಾರಿಗಳಾಗಿ ವಾರದಲ್ಲಿ ಎರಡು ದಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಹಾಪುರದಲ್ಲಿ ಅಂಗವಿಕಲ ಕ್ಯಾಂಪಿನ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಅಧಿಕಾರಿಯ ಇರ್ತಕ್ಕಂಥ ಭ್ರಷ್ಟಾಚಾರದ ಆರೋಪಗಳನ್ನ ಇಟ್ಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ವಿ, ಕರಿತಾ ಇದ್ವಿ. ಇವತ್ತು ಬಂದಿದ್ದೀರಿ ಎಲ್ಲರೂ. ಏನಪ್ಪಾ ಅಂತಂದ್ರೆ ದಿನಾಂಕ ಇಪ್ಪತ್ತೈದರಂದು ನಾನು ಯಾದಗಿರಿ ಜಿಲ್ಲಾ ಆಸ್ಪತ್ರೆ ಡಿ ಎಚ್ ಆಗಿರ್ತಕ್ಕಂಥ ಮಹೇಶ್ ಬಿರಾದಾರ್ ಸರ್ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತೀನಿ. ಏನಂತ ಮನವಿ ಪತ್ರವನ್ನು ಸಲ್ಲಿಸ್ತೀನಿ ಅಂತಂದ್ರೆ, ತಾಲೂಕು ಆಸ್ಪತ್ರೆ ಶಹಾಪುರದಲ್ಲಿ ಸಾಕಷ್ಟು ಅವ್ಯವಹಾರಗಳಾಗ್ತಾ ಇದೆ. ಆ ಅವ್ಯವಹಾರಗಳನ್ನ ತಡೆಗಟ್ಟೋಕ್ಕೋಸ್ಕರ ತಾವೊಂದು ತಂಡವನ್ನು ರಚನೆ ಮಾಡಿ ಅಲ್ಲಿರ್ತಕ್ಕಂಥ ಅವ್ಯವಹಾರಗಳನ್ನ ನೀವು ಕೂಡಲೇ ತಡೆಗಟ್ಟಿ ಅಲ್ಲಿ ಒಂದು ಪಾರದರ್ಶಕವಾದಂತಹ ಆಡಳಿತವನ್ನ ನೀಡಬೇಕಂತ ಹೇಳಿ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತೀನಿ. ಅದಾದ ನಂತರ ಮತ್ತೆ ಎರಡನೇ ರೀತಿಯಾಗಿ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಸಲ್ಲಿಸ್ತೀನಿ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಶಹಾಪುರ ತಾಲೂಕು ಆಡಳಿತಾಧಿಕಾರಿ ಆಗಿರ್ತಕ್ಕಂಥ ಪದ್ಮಾನಂದ ಗಾಯಕ್ವಾಡ್ ಅವರನ್ನ ಅಲ್ಲಿ ಆದೇಶ ಹೊರಡಿಸ್ತಾರೆ. ಆದೇಶ ಹೊರಡಿಸಿದ ನಂತರ ಅವರು ಆ ತಾಲೂಕು ಆಸ್ಪತ್ರೆ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವರ ಅಡಿಯಲ್ಲಿ ನಾನು ಮಾಹಿತಿ ಹಕ್ಕಿನಡಿಯಲ್ಲಿ ಒಂದು ಮಾಹಿತಿಯನ್ನು ಕೇಳ್ತೀನಿ. ಏನಪ್ಪಾ ಅಂತಂತಂದ್ರೆ, ಎ ಬಿ ಆರ್ ಕೆ ಯೋಜನೆಯಲ್ಲಿ ಬರ್ತಕ್ಕಂಥ ಪ್ರೋತ್ಸಾಹಧನ ಇರುವಂತಹ ಎಂಪ್ಲಾಯೀಸ್ಗಳಿಗೆ, ಅಲ್ಲಿ ಕೆಲಸ ನಿರ್ವಹಿಸ್ತಿರ್ತಕ್ಕಂಥ ಎಂಪ್ಲಾಯೀಸ್ಗಳಿಗೆ ಪ್ರೋತ್ಸಾಹಧನವಾಗಿ ಬರ್ತಕ್ಕಂಥ ಹಣವನ್ನ ಯಾವ ರೀತಿಯಾಗಿ ನೀವು ಬಳಸಿದ್ದೀರಿ, ಯಾವ ರೀತಿಯಾಗಿ ಅಲ್ಲಿ ಇರ್ತಕ್ಕಂಥ ಪ್ರೋತ್ಸಾಹಿಗಳಿಗೆ ಕೊಟ್ಟಿದ್ದೀರಿ ಅನ್ನೋದನ್ನ ನಾನು ಆರ್ ಟಿ ಅಡಿಯಲ್ಲಿ ಮಾಹಿತಿ ಕೇಳ್ತೀನಿ. ಮಾಹಿತಿ ಕೇಳಿದ ಸಂದರ್ಭದಲ್ಲಿ ನನಗೆ ಆರ್ ಟಿ ಅಡಿಯಲ್ಲಿ ಮಾಹಿತಿಯನ್ನು ಕೂಡ ಒದಗಿಸ್ತಾರೆ. ಆ ಆರ್ ಟಿ ಅಡಿಯಲ್ಲಿ ಮಾಹಿತಿ ಒದಗಿಸಿದಾಗ ಆ ತಾಲೂಕು ಆಸ್ಪತ್ರೆಗೆ ಬರ್ತಕ್ಕಂಥ ಅನುದಾನ ಒಟ್ಟು ಒಟ್ಟು ತೊಂಬತ್ತಾರು ಲಕ್ಷ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಹನ್ನೊಂದು ರೂಪಾಯಿ ಬರುತ್ತೆ. ಎ ಬಿ ಆರ್ ಕೆ ಅನ್ನೋ ಒಂದು ಯೋಜನೆಯಲ್ಲಿ ಬರ್ತಕ್ಕಂಥ ಅನುದಾನ ತೊಂಬತ್ತಾರು ಲಕ್ಷ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಹನ್ನೊಂದು. ಇದು ಯಾವಾಗಿನ ಕೇಳ್ತೀನಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನಂದು. ಯಾರ ಅವಧಿಯಲ್ಲಿ ಅಂತಂದ್ರೆ ಡಾಕ್ಟರ್ ಪದ್ಮಾನಂದ ಗಾಯಕ್ವಾಡ್ ಅವರ ಅವಧಿಯಲ್ಲಿ ಸಿಗ್ತಕ್ಕಂಥ ಅನುದಾನ ಇದು. ತೊಂಬತ್ತಾರು ಲಕ್ಷ ಇಪ್ಪತ್ತೆಂಟು ಲಕ್ಷದ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಹನ್ನೊಂದು ಅಮೌಂಟ್ ಬರುತ್ತೆ. ಇದರಲ್ಲಿ ಸ್ಟಾಫ್ ಎಂಪ್ಲಾಯೀಸ್ಗಾಗಿ ಇನ್ಸೆಂಟಿವ್ ಅಮೌಂಟ್ ಅಂತೇಳಿ ತೆಗಿತಾರೆ. ಆ ಇನ್ಸೆಂಟಿವ್ ಅಮೌಂಟ್ ಎಷ್ಟಿರುತ್ತೆ ಅಂತಂದ್ರೆ ಇಪ್ಪತ್ತೆಂಟು ಲಕ್ಷ ಎಂಬತ್ತೆಂಟು ಸಾವಿರದ ಆರ್ನೂರ ನಲವತ್ಮೂರು. ಅದರಲ್ಲಿ ಅಲ್ಲಿರ್ತಕ್ಕಂಥ ಸ್ಟಾಫ್ಗಳಿಗೆ ಕೊಡ್ಬೇಕಾಗಿರ್ತಕ್ಕಂಥ ಅನುದಾನ ಇಪ್ಪತ್ತೆಂಟು ಲಕ್ಷ ಕೊಡಬೇಕಾಗಿರುತ್ತೆ. ಆದ್ರೆ ಅಲ್ಲಿರ್ತಕ್ಕಂಥ ಪದ್ಮಾನಂದ ಗಾಯಕ್ವಾಡ್ ಅನ್ನುವಂಥ ಆಡಳಿತ ಅಧಿಕಾರಿ ಕೇವಲ ಆರು ಲಕ್ಷ ಇಪ್ಪತ್ತೇಳು ಸಾವಿರದ ನಲವತ್ನಾಲ್ಕು ರೂಪಾಯಿಯನ್ನು ಕೊಡ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಇಪ್ಪತ್ತೆರಡು ಲಕ್ಷ ಅರವತ್ತೊಂದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿಗಳನ್ನ ಆ ಅನುದಾನವನ್ನ ತಾವು ಆ, ಕೊಡ್ಬೇಕಾಗಿರ್ತಕ್ಕಂಥ ಎಂಪ್ಲಾಯೀಸ್ಗಳಿಗೆ ಅನುದಾನವನ್ನು ಕೊಡೋದಿಲ್ಲ. ಅದನ್ನ ತಾವು ಇರ್ತಕ್ಕಂಥ ಆಡಳಿತ ಕಚೇರಿಯ ಕಚೇರಿಯ ಇದಕ್ಕೋಸ್ಕರ ಹಣವನ್ನು ಬಳಸ್ಕೊಳ್ತಾರೆ. ಅದನ್ನ ನಾನು ವಿರೋಧಿಸಿ ಇವತ್ತು ಪದ್ಮಾನಂದ ಗಾಯಕವಾಡ ವಿರುದ್ಧ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದೀನಿ ಮತ್ತು ಅದ್ರ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದಿದ್ದೀನಿ. ಇದನ್ನು ವಿರೋಧಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ, ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶರಣಬಸಪ್ಪ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾನು ಮನವಿ ಪತ್ರ ಸಲ್ಲಿಸ್ತೀನಿ. ಆ ಮನವಿ ಪತ್ರದಲ್ಲಿ ಇರ್ತಕ್ಕಂಥದ್ದು ಏನಿದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಗೆ ತೋರಿಸ್ಲಿಕ್ಕೆ ಬಯಸ್ತೀನಿ. ಸರಿಸುಮಾರು ಇಪ್ಪತ್ತೆರಡು ಲಕ್ಷಕ್ಕೂ ಅಧಿಕ ಅನುದಾನವನ್ನ ದುರ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ. ಯಾರು? ಪದ್ಮಾನಂದ ಗಾಯಕವಾಡ ಅಂತವರು, ತಾಲೂಕು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಅಧಿಕಾರಿ ಇವರು.
ಸುತ್ತಿದ್ದಾರೆ. ಸರ್ಕಾರದ ವಿರುದ್ಧ ಇವರ ಸೇವೆ ಇದ್ದರೂ ಸಹಿತ ಸರ್ಕಾರ ಇವರಿಗೆ ಉನ್ನತವಾದ ಸ್ಥಾನ ನೀಡುತ್ತಿದೆ. ಆದ್ದರಿಂದ ನೈಜ ಸತ್ಯವನ್ನ ತಿಳಿದುಕೊಂಡು ಇವರನ್ನ ಕೂಡಲೇ ಅಮಾನತುಗೊಳಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ಬೀರೇಶ್ ಚಿರತೇನೂರ್ ಆಗ್ರಹಿಸಿದ್ದಾರೆ. ಈ ವೇಳೆಯಲ್ಲಿ ಶಿವು ಪಾಟೀಲ್ ನಂದೆಪ್ಪಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. D K Devendra, C nine Kannada, Yadgir.